Welcome to Rohini's kitchen. ಇವತ್ತು ಶುಕ್ರವಾರ, ಬಿಸಿ ನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಬಿಸಿನೀರು ಇಡ್ತಾ ಇದ್ದೀನಿ. ಮನೆಯವರು ಈ ಬೇಸಿಗೆ ಕಾಲದಲ್ಲೂ ಬಿಸಿ ನೀರು ಕುಡಿಬೇಕಾ ಬೇಡ ಅಂತ ಹೇಳಿದರು. ಆದರೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ, ಬಿಸಿ ನೀರು ಕುಡಿಲೇಬೇಕು ಏನೇ ಆದ್ರೂ. ಅವ್ರು ತಣ್ಣೀರು ಕುಡಿತಾರೆ, ನನ್ನ ಕೈಲಿ ಆಗೋದಿಲ್ಲ, ಕಫ ಕಟ್ದಂಗೆ ಆಗಿಬಿಡುತ್ತೆ. ಅದು ಅಲ್ಲದೆ ತುಂಬ ಇಬ್ಬನಿ ಬೀಳ್ತಾ ಬೀಳ್ತಾ ಇದೆ ಇತ್ತೀಚೆಗಂತೂ. ಹೊರಗಡೆ ಹೋಗೋಕ್ಕೆ ಆಗಲ್ಲ, ಫುಲ್ಲು ಎದುರುಗಡೆ ಬರೋ ವೆಹಿಕಲ್ಲು ಕಾಣೋದಿಲ್ಲ, ಅಷ್ಟೊಂದು ಇಬ್ಬನಿ ಬೀಳ್ತಾ ಇದೆ. ಹಾಗಾಗಿ ಬಿಸಿ ಬಿಸಿ ನೀರು ಕಾಯಿಸ್ಕೊಂಡು ಕುಡಿದು ಸ್ವಲ್ಪ ಮಟ್ಟಿಗೆ ರಾತ್ರಿ ಸಾಂಬಾರು ಉಳಿದಿತ್ತು, ಮೊಳಕೆ ಹುರುಳಿಕಾಳು ಸಾಂಬಾರು, ಅದನ್ನು ಚೆನ್ನಾಗಿ ಕುದಿಸಿ ಇಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ಕುದಿಸ್ತಾ ಇದ್ದೀನಿ. ಹಾಗೆಯೇ ಇದೆಲ್ಲ ಆದಮೇಲೆ ಉದ್ದಿನ ಕಾಳು ಬೇಯಿಸ್ಕೋಬೇಕಾಗಿತ್ತು. ಮೊನ್ನೆ ನಿಮಗೆ ಹೇಳಿದ್ನಲ್ವ, ಪೀರಿಯಡ್ಸ್ ಆದಾಗ ನಾನು ಈ ಥರ ಉದ್ದಿನ ಕಾಳನ್ನು ಬೇಯಿಸ್ಕೊಂಡು ಪ್ರತಿದಿನ ಅಂದರೆ ಒಂದು ವಾರ ತಿಂತೀನಿ ನಾನು ಈ ಥರ. ಮಾಮೂಲಿ ಉದ್ದಿನ ಕಾಳು ಬೇಯಿಸೋದು ಹೇಗೆ ಅಂತಲೂ ಸಹ ಇದರಲ್ಲಿ ತೋರಿಸಿದ್ದೀನಿ. ರಾತ್ರಿಯೇ ಒಂದು ಎರಡು ಇಡಿಯಷ್ಟು ನೆನೆ ಹಾಕಿದ್ದೆ, ನನಗೆ ಮತ್ತು ನನ್ನ ಮಗನಿಗೆ ಆಗುತ್ತೆ ಅಂತ. ಮನೆಯವ್ರು ತಿನ್ನಲ್ವಾ ಅಂತಂದರೆ ತಿಂತಾರೆ ಅವ್ರಿಗೆ, ಅವರು ತಿನ್ನಲ್ಲ ಅಂತಲ್ಲ. ಆದರೆ ಇವತ್ತು ಸ್ವಲ್ಪ ಬೇಗನೆ ಹೊರಗಡೆ ಹೋಗಿದ್ರು, ಹಾಗಾಗಿ ಅವರು ಬೇಡ ನನಗೆ ಬೇಡ ಕಣಮ್ಮ ಅಂತಂದರು ರಾತ್ರಿಯೇ. ಹಾಗಾಗಿ ನಾನು ಒಬ್ಬ ಇಬ್ರಿಗೇ ನೆನೆ ಹಾಕಿದ್ವಿ. ಚೆನ್ನಾಗಿ ಬೆಳಿಗ್ಗೆ ಎದ್ದು ನೆಂದಿರುತ್ತೆ, ಅದನ್ನು ಕುಕ್ಕರ್ಗೆ ಹಾಕಿ ಒಂದು ಮೂರಿಂದ ನಾಲ್ಕು ವಿಷಲ್ ತಗೊಳ್ತೀನಿ. ಚೆನ್ನಾಗಿ ಹಣ್ಣು ರೀತಿ ಬೇಯಬೇಕು, ಸ್ವಲ್ಪ ದಿಂಡಾಗಿದ್ರೂ ತಿನ್ನೋದು ಚೆನ್ನಾಗಿರೋದಿಲ್ಲ. ಅದೇ ಟೈಮಲ್ಲಿ ಹಾಲು ಬಿಸಿ ಮಾಡೋಕ್ಕೆ ಇಟ್ಬಿಡೋಣ ಅಂತ. ಇದೆಲ್ಲ ಆದಮೇಲೆ ಸ್ವಲ್ಪ ಧನಿಯಾ ಕಾಫಿ ಮಾಡ್ಕೊಂಡು ಕುಡಿಬೇಕು. ಏನು ಇವತ್ತು ಸಿಕ್ಕಾಪಟ್ಟೆ ಹೆಲ್ತಿ ಫುಡ್ ತಗೋತಾ ಇದ್ದೀರಲ್ಲ ಅನ್ಬೋದು. ಇಲ್ಲ, ಆ ಥರ ಏನಿಲ್ಲ, ಪ್ರತಿದಿನವೂ ಹೀಗೇ. ಅದು ಅಲ್ಲದೆ ರಾಗಿ ಮಾಲ್ಟ್ ಖಾಲಿ ಆಗಿದೆ, ಆ ಮಾಲ್ಟನ್ನು ಮಾಡ್ಕೋಬೇಕು, ಟೈಮ್ ಸಿಗ್ತಾ ಇಲ್ಲ. ಎಲ್ಲ ರೆಡಿ ಇದೆ, ಮಾಡೋದೊಂದು ಬಾಕಿ ಇದೆ. ಅವತ್ತೊಂದು ದಿನ ಏನಾರ ಕೆಲಸ ಇಲ್ಲದೇ ದಿನ ಇನ್ನೊಂದು ಕೆಲಸ ವಹಿಸ್ಕೊಂಡಿರ್ತೀನಿ, ಅದು ಮಾಡೋಕ್ಕೆ ಕಷ್ಟ ಆಗುತ್ತೆ, ಆ ಥರ ಆಗ್ತಾಯಿದೆ. ನೋಡೋಣ, ಈ ಬೇಸಿಗೆ ಮುಗಿಯೋದ್ರೊಳಗಡೆ ಮಾಡ್ಕೋಬೇಕು ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಆಮೇಲೆ ರಾಗಿ ಮಾಲ್ಟು, ಪ್ರತಿಯೊಂದನ್ನು ಸುಮಾರು ಪೌಡ್ರುಗಳೆಲ್ಲ ಮಾಡ್ಕೋಬೇಕು. ಯಾವತ್ತು ಟೈಮ್ ಸಿಗುತ್ತೋ ಗೊತ್ತಿಲ್ಲ, ಒಂದಿನ ರಜೆ ಹಾಕ್ಬಿಟ್ಟೆ ಮಾಡಬೇಕೋ ಏನೋ ಅದು ಗೊತ್ತಿಲ್ಲ. ಹಾಗೆಯೇ ಉದ್ದಿನ ಕಾಳಿಗೆ ನಾನಿಲ್ಲಿ ಕೊಬ್ಬರಿ, ಒಣ ಕೊಬ್ಬರಿನೇ ಹಾಕಬೇಕು, ಹಸಿ ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಅದು ಘಮ ಇರುತ್ತೆ ನೋಡಿ, ಆ ಕೊಬ್ಬರಿಕಾಯಿ ಘಮ ಅಷ್ಟು ಚೆನ್ನಾಗಿರುತ್ತೆ ಉದ್ದಿನ ಕಾಳು ತಿಂತಾಯಿದ್ರೆ. ಹಾಗೆಯೇ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲು ಇಲ್ಲದೆ ಇರೋ ಬೆಲ್ಲನ ನೋಡಿ ತಗೊಳ್ಳಿ, ಕಲ್ಲು ಮಣ್ಣು ತುಂಬ ಇರೋ ಬೆಲ್ಲನ ದಯವಿಟ್ಟು ಹಾಕ್ಲಿಕ್ಕೆ ಹೋಗಬೇಡಿ. ಚೆನ್ನಾಗಿದೆ ಬಕೆಟ್ ಬೆಲ್ಲ, ಉಂಡೆ ಬೆಲ್ಲ ಬರುತ್ತೆ ನೋಡಿ, ಆ ಥರ ಬೆಲ್ಲದಲ್ಲಿ ಈ ಥರ ತುರ್ಕೊಂಡು ಹಾಕಬೇಕು. ಕರಗಿಸ್ಬಿಟ್ಟು ಹಾಕ್ಬೋದಲ್ವ ಅಂತಂದರೆ ಚೆನ್ನಾಗಿರೋದಿಲ್ಲ ಕರಗಿಸಿದ್ರೆ, ಯಾಕೆಂದರೆ ಒಲೆ ಮೇಲೆ ನಾವೇನು ಇದನ್ನು ಬೇಯಿಸ್ತಾ ಇಲ್ಲ. ನೋಡಿ ಯಾವ ಥರ ಮಾಡ್ತೀನಿ ಅಂತ. ನಮ್ಮ ಕಡೆ ಎಲ್ಲ ಈ ಮೆಚರ್ಡಾದ ಹೆಣ್ಮಕ್ಳುಗಳಿಗೆಲ್ಲ ತಿನ್ನಿಸ್ತಾರೆ ಈ ಥರ. ತುಂಬ ಸೊಂಟಕ್ಕೆ ಮತ್ತು ಬೆನ್ನಿಗೆ, ಮೈ ಕೈ ನೋವಿಗೆ ಮತ್ತು ಮಂಡಿಗಳಿಗೆ ಜಾಯಿಂಟ್ ಜಾಯಿಂಟ್ ಪೇಯ್ನ್ ಇರುತ್ತಲ್ಲ, ಆ ಜಾಯಿಂಟ್ ಪೇಯ್ನ್ಗೆಲ್ಲ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು. ಹಾಗಾಗಿ ಕೊಬ್ಬರಿ, ಬೆಲ್ಲ, ಏಲಕ್ಕಿ, ಬೇಕಂದರೆ ತುಪ್ಪ ಹಾಕ್ಕೋಬೋದು. ನನಗಿಷ್ಟ ಆಗೋದಿಲ್ಲ ಬೆಳಿಗ್ಗೆ ಬೆಳಿಗ್ಗೆನೇ ತುಪ್ಪ ತಿನ್ನೋಕ್ಕೆ, ಹಾಗಾಗಿ ತುಪ್ಪ ಹಾಕ್ಕೊಳ್ಳಿಲ್ಲ. ಅಷ್ಟೊತ್ತಿಗೆ ಹೂವಿನವ್ರು ಬಂದರು, ಮನೆಯವ್ರು ಪೂಜೆ ಮಾಡ್ಬೇಕು ಕಣಮ್ಮ ಅಂತಂದರು. ನಾನು ಮರೆತು ಹೂವನ್ನ ತೊಳೆದಿಡ್ತಾ ಇದೆ. ಅಷ್ಟೊತ್ತಿಗೆ ಮನೆಯವ್ರು ಬಂದು ನೀನು ಯಾಕೆ ಮುಟ್ಟಕ್ಕೆ ಹೋದೆ, ಅದನ್ನು ಬಿಡು, ನಾನೆಲ್ಲ ನೀರಾಕಿ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಗೋಮೂತ್ರ ತೆಗೆದು ಹಾಕಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರು. ಏನೂ ಮಾಡೋಕ್ಕಾಗೋದಿಲ್ಲ. ಎಷ್ಟೋ ಸಲ ನಾವು ಏನನ್ನ ಮಾಡಬಾರ್ದು ಅಂತೀವಿ, ಅವತ್ತು ದಿವಸನೇ ಯಾವ ಅದೇ ಕೆಲಸ ಬಂದಿರುತ್ತೆ. ಏನನ್ನ ತಗೋಬಾರ್ದು ಅಂದಿರ್ತೀವಿ, ಅವತ್ತೇ ಸಿಕ್ಕಿರುತ್ತೆ, ಬೇರೆ ದಿನ ಸಿಕ್ಕಿರೋದಿಲ್ಲ. ಆ ಥರ ಆಗಿದೆ. ಹೂನವ್ರು ಬಂದು ಸುಮಾರು ಹದಿನೈದು ದಿನ ಆಗಿತ್ತು. ಇವತ್ತು ಬಂದಿದ್ದಾರಲ್ಲ ತೆಗೆದಿಟ್ಬಿಡೋಣ ಅಂದ್ಬಿಟ್ಟು ಮರೆತು ಹೋಗಿ ತೊಗೊಂಡೆ. ಮನೆಯವರು ಸಿಕ್ಕಾಬಟ್ಟೆ ಬೈಯೋದಕ್ಕೆ ಶುರು ಮಾಡಿದ್ರು. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲ ರೆಡಿ ಮಾಡಿ ಮುಚ್ಚಳ ಬಾಕ್ಸಿಗೆ ಹಾಕಿದೆ, ಬೈಗುಳಗಳು ಶುರುವಾಯಿತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಬಿಡ್ರಿ, ಅದಕ್ಕೇನು ನೀರು ಹಾಕ್ಕೊಳ್ಳಿ, ಸ್ವಲ್ಪ ಗೋಮೂತ್ರ ಹಾಕಿ ಪೂಜೆ ಮಾಡ್ತೀನಿ ಅಂತ ಹೇಳ್ತೀಯಾ, ಸ್ವಲ್ಪನಾದರೂ ಜವಾಬ್ದಾರಿ ಬೇಡವಾ ಅಂತ ಬೈದರು. ಅದು ನಿಜ ಕೂಡ ಹೌದು. ಆಮೇಲೆ ಬಿಡು ಆಯಿತು ಅಂದ್ಬಿಟ್ಟು ಅವರೇ ಎಲ್ಲ ನೀರು ಹಾಕಿ ಎತ್ತಿಟ್ರು. ಜೊತೆಗೆ ಇವಾಗ ಎಲ್ಲ ಉದ್ದಿನ ಕಾಳನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಬೆಂದಿರೋದನ್ನು ಕೆಳಗಡೆ ಇಳುಕಿ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಕೊಬ್ಬರಿ ಮತ್ತು ಬೆಲ್ಲ, ಏಲಕ್ಕಿ ಕಾಯಿ, ತುಪ್ಪ ಹಾಕ್ಕೋಬೋದು. ಒಲೆ ಮೇಲೆ ಇಟ್ಟು ಅದನ್ನು ಚೆನ್ನಾಗಿ ಬೇಯಿಸೋ ಹಂಗಿಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು. ಹಾಗಾಗಿ ನಿನ್ನೆ ಹೇಳಿದೆ, ನಿಮಗೇನು ಎರಡು ಸಂಬಳ ಮೂರು ಸಂಬಳ ತಗೋತೀರಾ, ನಿಮಗೇನು ಕಷ್ಟ ಅಂತಾರೆ ಅಂತ ನಾನು ನಿನ್ನೆ ವೀಡಿಯೋದಲ್ಲಿ ಮಾತಾಡಿದೆ. ಹೌದು, ಯಾರೇ ಆದರೂ ನಮ್ಮ ಬಂಧು ಬಳಗ ನಾವೆಷ್ಟು ಗಂಟೆಗೆ ಎದ್ದೇಳ್ತೀವಿ, ಎಲ್ಲರಿಗೂ ಎಷ್ಟು ಗಂಟೆ ರೆಡಿ ಮಾಡಿಕೊಡ್ತೀವಿ, ನಮ್ಮ ಕಷ್ಟಗಳು ಸುಖಗಳು ಯಾವುದು ಒಂದು ಒಂದೇನಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತಂದರೆ ಆ ಟೈಮನ್ನು ಎಷ್ಟು ಮಟ್ಟಿಗೆ ಮ್ಯಾನೇಜ್ಮೆಂಟ್ ಮಾಡ್ತೀವಿ, ಬೇಕು ಬೇಡಗಳನ್ನು ಮನೆಯವ್ರ ಹತ್ರ ಹಂಚ್ಕೊಂಡು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾವು ಯಾವ ರೀತಿ ಹೋಗ್ತೀವಿ, ಬೈ ಬೈದ್ರೂ ಬೈಸ್ಕೊಂಡು ಅಥವಾ ಸಿಟ್ಟು ಮಾಡಿಕೊಂಡು ಎಷ್ಟೋ ದಿನ ನಮ್ಮ ಮನೇಲಿ ಎರಡೆರಡು ದಿನ ಮಾತು ಬಿಟ್ಬಿಟ್ಟಿರ್ತಾರೆ ಅಂಥ ಟೈಮಲ್ಲಿ ಅಂತ ಅದನ್ನೆಲ್ಲ ನಾವು ಒಂದು ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಏಕೆಂದರೆ ಈ ಕೆಲಸ ಕೆಲಸಕ್ಕೆ ನಾವು ಹೋಗೋದ್ರಿಂದ ಎಷ್ಟೋ ಟೈಮ್ ಮ್ಯಾನೇಜ್ಮೆಂಟು ತುಂಬ ಮುಖ್ಯ ಆಗುತ್ತೆ. ಎಷ್ಟೋ ಸಮಯದಲ್ಲಿ ಆ ಟೈಮ್ ಸಾಕಾಗೋದೇ ಇಲ್ಲ. ಆವಾಗ ಈ ಥರ ಎಲ್ಲ ನೋವುಗಳು, ಮಾತುಗಳು, ಮುಖಮುನ್ಸುಗಳು ಅಂತ ಏನು ಹೇಳ್ತೀವಿ, ಕೋಪ ತಾಪ ಎಲ್ಲ ಬರುತ್ತೆ. ಆದರೆ ಅದೆಲ್ಲ ಅವ್ರ ಕಣ್ಣಿಗೆ ಕಾಣೋದೇ ಇಲ್ಲ. ಮಾತೆತ್ತರೆ ಸಾಕು ಗಂಡ ಹೆಂಡತಿ ಇಬ್ಬರು ದುಡಿತೀರಾ, ನಿಮಗೇನು ಅನ್ನೋದೊಂದು ಬಂದ್ಬಿಡತ್ತೆ. ಆ ದುಡಿಯೋದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅಂತ ಅವ್ರಿಗೇನು ಗೊತ್ತಿದೆ ಅಲ್ವಾ? ಅದೇ ಕೆಲಸನ ಅವರು ಕೊಟ್ಟರೆ, ಅಯ್ಯೋ ನನ್ನ ಮಗ ಅಷ್ಟು ಗಂಟೆ ಎದ್ದೇಳ್ತಾನೆ, ನನ್ನ ಮಗಳು ಇಷ್ಟು ಗಂಟೆಗೆ ಎದ್ದೇಳ್ತಾರೆ, ಅಯ್ಯೋ ಹೊಟ್ಟೆಗೆ ತಿನ್ನೋದಿಲ್ಲ, ಅಯ್ಯೋ ಅಲ್ಲಿ ಪಿ ಜಿನಲ್ಲಿ ಊಟ ಚೆನ್ನಾಗಿರೋದಿಲ್ಲ, ಅಯ್ಯೋ ಹಾಸ್ಟೆಲಲ್ಲಿ ಊಟ ಚೆನ್ನಾಗಿರೋದಿಲ್ಲ, ಅಯ್ಯೋ ನನ್ನ ಮಗುಗೆ ಇವತ್ತು ಏನೂ ಮಾಡಿಕೊಡ್ಲೇ ಇಲ್ಲ ಅಂತ ಮಾತು ಬರುತ್ತೆ. ಅದೇ ಕಂಡೋರ್ ಮಕ್ಳಿಗಾದರೆ ಯಾಕೆ ಈ ಥರ? ಎಲ್ಲರೂ ಒಂದೇ ಅಲ್ವಾ? ಅದು ಯಾಕೋ ಊರಿಗೋಗಿ ಬಂದ ಮೇಲೆ ಆ ಮಾತನ್ನು ಬೇರೆಯವ್ರ ಮುಖಾಂತರ ಕೇಳಿದಾಗ ತುಂಬ ಮನಸ್ಸಿಗೆ ನೋವಾಯಿತು. ಬಟ್ ನಾನು ಅವ್ರಿಗೆ ಕೇಳಿದೆ, ನಿಮ್ಮ ಮಗ ಏನು ಮಾಡ್ತಾ ಇರೋದು ಅನ್ನೋಕ್ಕೆ, ಅಯ್ಯೋ ನನ್ನ ಮಗ ಹೊರಗಡೆ ರೂಮ್ ಮಾಡ್ಕೊಂಡಿದ್ದಾನೆ, ಅವನೇ ಬೇಯಿಸ್ಕೊಂಡು ತಿನ್ನಬೇಕು, ಅಯ್ಯೋ ಎಲ್ಲ ಕ ಅವನೇ ಕೈ ಸುಟ್ಕೊಂಡು ಅಡುಗೆ ಮಾಡಬೇಕು ಅಂತಂದರು. ಇದೇ ಮಾತು ಮಾತನ್ನು ನಮಗನ್ಬೋದಲ್ವಾ ಅಲ್ವಾ? ಅವ್ರ ಮಕ್ಳಿಗೆ ಅವರು ದೊಡ್ಡದು, ಅವ್ರ ಸೊಸೆದಿರೋ ಅವರು ದೊಡ್ಡವರು, ಅದೇ ಕಂಡವರು ಅಂತಂದರೆ ಯಾವ ರೀತಿ ಮಾತಾಡ್ತಾರೆ ನೋಡಿ. ಅವ್ರಿಗೇನು ಗೊತ್ತಿದೆ? ಆ ದುಡ್ಡನ್ನು ಉಳಿಸ್ಬೇಕಾದ್ರೆ ಸಂಪಾದನೆ ಮಾಡೋದು ಮುಖ್ಯ ಅಲ್ಲ, ಆ ಸಂಪಾದನೆ ಮಾಡಿರೋ ದುಡ್ಡನ್ನು ಮ ಉಳಿಸ್ಬೇಕು ಅಂದರೆ ನಮ್ಮ ಮನಸ್ಸಲ್ಲಿರೋ ಆಸೆಗಳನ್ನು ಯಾವ ರೀತಿ ನಾವು ಕಟ್ಟಾಕಿ ಇವತ್ತು ತಗೊಳ್ಳೋದನ್ನು ನಾಳೆ ತಗೊಳ್ಳೋಣ. ಏಕೆಂದರೆ ಅವಶ್ಯಕತೆಗಳು ಇರೋದಿಲ್ಲ ಎಷ್ಟೋ ಸಲ. ನಾನು ಇವತ್ತು ನಾನು ತಗೊಳ್ತಾ ಇದ್ದೀನಿ ಅಂತಂದರೆ ನಾಳೆ ದಿನ ಅದರ ಅವಶ್ಯಕತೆಯೇ ಇರೋದಿಲ್ಲ. ಅಯ್ಯೋ ನಾನು ಯಾಕೆ ತಗೊಂಡೆ ಇದನ್ನು, ವೇಸ್ಟ್ ಅಲ್ವಾ ಅನ್ನಿಸ್ಬಿಡುತ್ತೆ. ಹಾಗಾಗಿ ಕೆಲವೊಂದು ವಸ್ತುಗಳನ್ನು ನಾನು ಇವತ್ತು ತಗೊಳ್ತೀನಿ, ಆಸೆ ತುಂಬ ಆಸೆ ಆಗಿರುತ್ತೆ, ಬೇಡ ಇನ್ನು ತ್ರೀ ಮಂತ್ ಬಿಟ್ಟು ನೋಡೋಣ, ಹಂಗೂ ತಗೋಬೇಕು ಅನ್ನೋ ಆಸೆ ಇದ್ದರೆ ಆಮೇಲೆ ನೋಡೋಣ ಅಂದ್ಕೊಂಡು ಅದನ್ನು ಮುಂದೂಡ್ತೀನಿ. ಬಟ್ ಎಷ್ಟೋ ಸಲ ನೈಂಟಿ ನೈನ್ ಪರ್ಸೆಂಟು ಅವಶ್ಯಕತೆ ಇಲ್ಲ ಅಂತಲೇ ಬಂದಿದೆ. ಅವಶ್ಯಕತೆ ಇರೋದು ತುಂಬ ಅಪರೂಪ. ಹೌದು, ಇದರ ಅವಶ್ಯಕತೆ ಇದೆ, ತ್ರೀ ಮಂತ್ ಆದಮೇಲೆ ಇದು ಬೇಕು ಅಂತಂದಾಗ ದಿನದಲ್ಲಿ ಒಂದು ಬಾರಿ ಆದರೂ ಬೇಕು, ಅದು ಅವಶ್ಯಕತೆ ಇದೆ ಜೀವನಕ್ಕೆ ಅಂತಂದಾಗ ಅದನ್ನು ನಾವು ಖಂಡಿತ ತಗೊಳ್ತೀವಿ, ಅಂಥದಕ್ಕೆ ದುಡ್ಡು ಹಾಕ್ತೀವಿ. ಮನಸ್ಸಿನ ಆಸೆಗಳು, ಹೋಟೆಲ್ಗೆ ಹೋಗೋದಿಲ್ಲ ನಾವು, ಹೊರಗಡೆ ತಿಂಡಿ ತಿನ್ನೋದಿಲ್ಲ. ನೀವು ಅನ್ಬೋದು ಬರೀ ಅಡುಗೆ ಮಾಡ್ತೀರಾ, ಮನೆಯಲ್ಲೇ ತಿಂಡಿ ತಿಂತೀರಾ, ಎಲ್ಲೂ ಹೊರಗಡೆ ಹೋಗಲ್ವಾ ಅಂತಂದರೆ ಖಂಡಿತ ಹೊರಗಡೆ ಹೋಗಲ್ಲ ನಾವು, ಹೊರಗಡೆ ತಿನ್ನೋದೇ ಇಲ್ಲ, ಅಪರೂಪದಲ್ಲಿ ಅಪರೂಪ. ಹೊರಗಡೆ ಏನಾದ್ರೂ ಎರಡು ಟೈಮ್ ಮೂರು ಟೈಮ್ಗೆ ಊಟ ಅಂತ ಬೇಕಾದಾಗ ನಮ್ಮ ಮನೆಯಿಂದನೇ ಬೆಳಗಿನ ತಿಂಡಿ ಬಾಕ್ಸಿಗೆ ಮಾಡ್ಕೊಂಡು ಹೊರ್ಟೋಗ್ತೀನಿ, ಮಧ್ಯಾಹ್ನದ ಅಲ್ಲೇ ಆಗುತ್ತೆ. ಮತ್ತು ಸಂಜೆ ಬರಬೇಕಾದ್ರೆ ಸ್ವಲ್ಪ ನೋಡ್ತೀನಿ, ಟೈಮ್ ಏನಾರು ಇಲ್ಲ ಅಂತಂದ್ರೇ ಸ್ವಲ್ಪ ಇಡ್ಲಿ ತೊಗೊಂಡು ತಿಂದ್ಬಿಡು ಬಂದುಬಿಡ್ತೀನಿ. ಅಷ್ಟು ಬಿಟ್ಟರೆ ನಮಗೆ ಈ ಸಮೋಸ ತಿನ್ನೋದು, ಪಾನಿಪುರಿ ತಿನ್ನೋದು, ಗೋಬಿ ಮಂಚೂರಿ ತಿನ್ನೋದು, ಹೊರಗಡೆ ಸೈಡಲ್ಲೆಲ್ಲ ಗಾಡಿನಲ್ಲಿ ಇಟ್ಟಿರ್ತಾರಲ್ಲ ಅದನ್ನು ಫುಡ್ಡೆಲ್ಲ ತಿನ್ನೋದು, ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ಸಾಮಾನ್ಯ ಈ ಥರದಲ್ಲೆಲ್ಲ ನಾನು ದೂರನೇ. ಈಗ ತೋರಿಸ್ಬೋದು ನಾನು, ಇಲ್ಲ ಅಂತಲ್ಲ, ತಿಂದೇ ಇರೋದನ್ನು ನಾನು ಹೇಗೆ ತೋರಿಸ್ಲಿ? ನಾವು ಇದರಲ್ಲೆಲ್ಲ ನಾವು ತುಂಬ ಕಟ್ನಿಟ್ಟು, ಯಾಕೆಂದರೆ ಮಕ್ಕಳ ಆರೋಗ್ಯನೂ ನಾವು ನೋಡಬೇಕು, ಮನೆಯವರ ಆರೋಗ್ಯನೂ ನೋಡಬೇಕು. ಇನ್ನಂತಂದರೆ ಇನ್ನೂ ಏನು ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಓಟದ ರುಚಿ ತೋರಿಸ್ಬಿಟ್ರೆ ಮನೆ ರುಚಿ ಹಿಡಿಸೋದಿಲ್ವಂತೆ. ಅದು ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳಾಗಲಿ ಸೊಸೆಂದರಾಗಲಿ ಯಾರೇ ಆದ್ರೂ ಹೋಟೆಲ್ ರುಚಿ ಯಾರಿಗೆ ನಾಲಿಗೆಗೆ ಹಿಡಿಯುತ್ತೋ ಮನೆ ರುಚಿ ಅಷ್ಟೋಗಿ ಹಿಡಿಸೋದಿಲ್ಲ. ಆ ಕಾರಣಕ್ಕೆ ನಮ್ಮ ಮನೆಯಲ್ಲಿ ಸ್ವಲ್ಪ ಗಂಡು ಮಕ್ಕಳು ಆದ್ದರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ, ಏನೇ ಆದ್ರೂ ಬೇಡ, ಇದರ ಅವಶ್ಯಕತೆ ಇಲ್ಲ, ಬೇಕಾ ಅಂತೆಲ್ಲ ತುಂಬ ಕಟ್ನಿಟ್ಟಾಗಿ ಮಕ್ಕಳನ್ನ ಇದು ಮಾಡ್ತಾಯಿದ್ದಾರೆ. ಇಷ್ಟೊಂದು ಕಟ್ನಿಟ್ಟು ನೀವು ಒಳ್ಳೇದಲ್ಲ ಅಂತ ಅನ್ಬೋದು. ಹೌದು, ಅವ್ರಿಗೆ ಸ್ವಂತ ಬುದ್ಧಿ ಅಂತ ಬರೋ ತನಕನೂ ನಮ್ಮ ಹಿಡಿತದಲ್ಲಿ ಅವ್ರು ಇರಲೇಬೇಕು. ಇಲ್ಲ ಅಂತಂದರೆ ಖಂಡಿತ ಅವರಿಷ್ಟು ಇಚ್ಛೆ ಹಂಗೆ ಬಿಟ್ಟರೆ, ಏಕೆಂದರೆ ಇವತ್ತು ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ತಪ್ಪು ಯಾವುದು ಸರಿ ಯಾವುದು ಅಂತ ಗೊತ್ತಾಗೋದಿಲ್ಲ ಅಂತ ಏಜ್ ಏಜಲ್ಲಿದ್ದಾರೆ. ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ಸ್ವಲ್ಪ ಕಂಡೀಷನ್ ಮಾಡ್ತಾರೆ, ಮೊದಲಿಗಿನ್ನ ಸ್ವಲ್ಪ ಜಾಸ್ತಿ ಕಂಡೀಷನ್ನೇ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಇವೆಲ್ಲ ಇಟ್ಕೊಂಡು ನಾವು ನನ್ನ ಮಕ್ಕಳ ಜೊತೆಯಲ್ಲಿ ಸರಿ ತಪ್ಪುಗಳು, ಒಳ್ಳೆಯದು ಕೆಟ್ಟದ್ದೆಲ್ಲ ಮಾತಾಡಿಕೊಂಡು ನಾವು ಪ್ರತಿಯೊಂದನ್ನು ಚರ್ಚೆ ಮಾಡಿಕೊಂಡು ಏನಾದರೂ ಊಟದಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಸಾರಿ ಕೇಳಿಕೊಂಡು ನಗ್ನಗ್ತಾ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ. ಕಂಡವ್ರಿಗೆ ಅದೆಲ್ಲ ಗೊತ್ತಾಗೋದಿಲ್ಲ ಅಂತೀನಿ. ದಯವಿಟ್ಟು ಯಾರ ಹತ್ರ ನಾವು ಮಾತಾಡಬೇಕಾದ್ರೆ ಜೋಪಾನವಾಗಿ ಯೋಚನೆ ಮಾಡಿ ಮಾತಾಡಿ, ಪ್ರತಿಯೊಂದು ವಿಷಯದಲ್ಲೂ ಆಲೋಚನೆ ಮಾಡೋದಿರಲಿ, ನಮ್ಮಂತೆ ಅವರು ಅನ್ನೋ ಭಾವನೆ ತೋರಿಸಿ ಅಂತ ಹೇಳ್ತಾ ಈ ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಇವತ್ತು ಪಲಾವ್ ಮಾಡಿದೆ, ಜೊತೆಗೆ ಉದ್ದಿನ ಕಾಳು ಬೇಯಿಸಿದೆ, ಧನಿಯಾ ಕಾಫಿ, ಇದೆಲ್ಲ ಮಾಡಿಬಿಟ್ಟು ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದೀನಿ. ಆ ಬಟ್ಟೆನ ನಾನು ಎರಡು ಇದು ಮಾಡ್ಕೊಳ್ತೀನಿ, ಒಂದು ಬಾಕ್ಸ್ಗೆ ಹಾಕಿಟ್ಟು ಇಟ್ಕೊಳ್ತೀನಿ. ಇದನ್ನು ಕೆಳಗಡೆ ಒಂದಷ್ಟು ಬಟ್ಟೆಗಳಿದ್ದಾವೆ, ಅದ್ರ ಜೊತೆ ಮಿಕ್ಸ್ ಮಾಡೋದಿಲ್ಲ. ಅದು ಖಾಲಿ ಆದಮೇಲೆ ಅದ್ರ ಜಾಗಕ್ಕೆ ಈ ಬಟ್ಟೆಗಳು ಹೋಗುತ್ತೆ. ಹಾಗಾಗಿ ಯಾಕೆಂದರೆ ಮನೆಯವರು ಎಲ್ಲಿ ಹೆಂಗೆ ಹೆಂಗೆ ಇಟ್ಟಿರ್ತೀನಿ ಹಂಗಂಗೆ ತೊಗೊಂಡು ತೊಗೊಂಡು ಹಾಕ್ಕೊಳ್ತಾ ಇರ್ತಾರೆ. ಆ ಕಾರಣಕ್ಕೆ ಎಲ್ಲ ಬಟ್ಟೆಗಳನ್ನ ಈ ಥರ ಒಂದು ಬಾಕ್ಸ್ಗೆ ಹಾಕಿಟ್ಟಿರ್ತೀನಿ. ಇನ್ನೊಂದು ಬ್ಯಾಚ್ ಬಟ್ಟೆಗಳನ್ನು ಕೆಳಗಡೆ ಇಟ್ಟಿರ್ತೀನಿ. ಅದು ಖಾಲಿ ಆದಮೇಲೆ ಇದನ್ನು ಕೆಳಗಡೆ ಹೋಗುತ್ತೆ. ಈ ಹೊಸ್ದಾಗಿ ಒಗೆದಾಗಿರೋ ಒಗೆದಿರೋ ಬಟ್ಟೆಗಳು ಈ ಬಾಕ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದೇನೆ. ಅಂದಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಿಂಪಲ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.